ಇಳಕಲ್ ತಾಲೂಕಿನ ಹಿರೇಶಿವನಗುತ್ತಿ ಗ್ರಾಮದಲ್ಲಿ ಶ್ರೀ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮಹಾಯೋಗಿ ವೇಮನ್ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಐದು ದಿನಗಳ ಪ್ರವಚನ ಹಾಗೂ ಪೂಜಾ ಕಾರ್ಯಕ್ರಮ ನಡೆಯಿತು. ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನ ದೇವಸ್ಥಾನಗಳ ಉದ್ಘಾಟನೆ ಹಾಗೂ ಧರ್ಮಸಭೆ ಸಮಾರಂಭ ಡಾಕ್ಟರ್ ಎಸ್ ಎನ್ ಅಮಿತಪ್ಪನವರ ವೇದಿಕೆಯಲ್ಲಿ ಅತ್ಯಂತ ಸಂಭ್ರಮದಿಂದ ನಡೆಯಿತು. ಈ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ರೆಡ್ಡಿ ಗುರುಪೀಠದ ಪೂಜ್ಯರಾದ ಶ್ರೀ ವೇಮಾನಂದ ಸ್ವಾಮೀಜಿಗಳು, ನಂದವಾಡಗಿಯ ಡಾಕ್ಟರ್ ಅಭಿನವ ಚನ್ನಬಸವ ಶಿವಾಚಾರ್ಯರು, ಸಿದ್ದಬಸವ ಕಬೀರಾನಂದ ಸ್ವಾಮೀಜಿಗಳು, ಎಲ್ಲ ಪೂಜ್ಯರು ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಮುಖಂಡರುಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಗೌರವಾಧ್ಯಕ್ಷತೆಯನ್ನು ಎಸ್ ಆರ್ ಪಾಟೀಲ್, ಅಧ್ಯಕ್ಷತೆಯನ್ನು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪಿ ಎಚ್ ಪೂಜಾರ್, ಬೆಂಗಳೂರಿನ ರೆಡ್ಡಿ ಜನಸಂಘದ ಕೃಷ್ಣಾ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ನಾರಾಯಣ್ ಹಾದಿಮನಿ, ಶರಣಗೌಡ ಬಯ್ಯಾಪುರ್, ರಾಜ್ಯದ ಮೂಲೆ ಮೂಲೆಯಿಂದ ಸಾರ್ವಜನಿಕರು, ಹಿರೇಶಿವನಗುತ್ತಿ ಗ್ರಾಮದ ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮದವರು ಉಪಸ್ಥಿತರಿದ್ದರು.
ರೆಡ್ಡಿ ಮಲ್ಲಮ್ಮನ ಆದರ್ಶಗಳೇನು, ಮಹಾಯೋಗಿ ವೇಮನರ ಆದರ್ಶಗಳೇನು, ಅವ್ರ ತತ್ವಗಳೇನು, ಅವುಗಳನ್ನು ನಾವು ಬದುಕಿನಲ್ಲಿ ನೂರಕ್ಕೆ ನೂರು ಬೇಡ, ಕಡೆಗೆ ಹತ್ತು ಪರ್ಸೆಂಟ್ ನಾವು ಅಳವಡಿಸ್ಕೋಬೇಕು. ಇಷ್ಟೆಲ್ಲ ಶ್ರಮವಹಿಸಿ ಕಷ್ಟಪಟ್ಟು ಕಣ್ಣ ನೀರು ತಂದು ಇವತ್ತು ಅವ್ರು ಮಾತನಾಡಿದ್ರಲ್ಲ, ಆ ಶ್ರಮಕ್ಕೆ ಎಷ್ಟು ಮಂದಿ ಸಹಾಯ ಮಾಡಿದಾರೆ, ಅಸಂಖ್ಯಾತ ಮಂದಿಗಳು.
ಮತ್ತೊಮ್ಮೆ ಬಂದಿದ್ದು ಭರತ್ಗೌಡವರು ಹಿರಿಯ ಸೇರ್ಕೊಂಡು ಬೆಂಗಳೂರಿಗೆ ಬಂದು ಆಮಂತ್ರಣ ಪತ್ರಿಕೆ ಕೊಟ್ಟು ನಮ್ಮೂರಲ್ಲಿ ಹಿಂದೆಂದೂ ಆಗಿ ನೀವು ಬರಲೇಬೇಕು ಅನ್ನುವಂಥ ಒತ್ತಾಯ ಮಾಡಿದ್ರು. ಆ ಯಾರ್ಯಾರು ಬರ್ತಾರಂತ ಕೇಳಿದ್ದೆ ನಾನು. ಪಟ್ಟಿ ದೊಡ್ಡದು ಹೇಳಿದ್ರು ಅವರು. ಅದ್ರೊಳಗೆ ನಾನು ಸ್ವಲ್ಪ ಸಂಧಿಯೊಳಗೆ ನೋಡಿದ್ದೆ. ಆಫೀಸ್ ಬಹಳ ಜನ ಇದ್ದಾರೆ, ನಾನು ತಪ್ಪಿಸಿ ನಡಿಬೋದೇನೋ, ಆ ಕಾರ್ಯಕ್ರಮದಲ್ಲಿ ಇರುವಂತ ಅಗತ್ಯತೆ ಅವಶ್ಯಕತೆ ಪಾರ್ಟಿ ಮುಖಂಡ ನನಗೆ ವಹಿಸಿದ್ರು, ನೀವು ಇಲ್ಲೇ ಇರಬೇಕು ಅನ್ನುವಂಥದ್ದು. ನಿನ್ನೆ ಮತ್ತೊಮ್ಮೆ ನನಗೆ ನೆನಪು ಮಾಡಿ ಬರುತ್ಕೊಡೋರು ಎಲ್ಲರೂ ಹಂಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಬರುವಾಗ ಇಬ್ಬರು ಮೂರು ಜನ ಮಾತ್ರ ಉಳಿದಿದ್ದೀರಿ, ಮತ್ ನೀವೊಬ್ರು ಕೈ ಕೊಟ್ಟರೆ ನಮ್ಗೆ ಸಮಸ್ಯೆ ಆಗ್ತೈತಿ, ಬರ್ಲೇಬೇಕು ಅನ್ನುವಂಥ ಒತ್ತಾಯದ ಮಾತುಗಳನ್ನು ಹೇಳಿದರು. ನನಗೂ ಕೂಡ ಈ ಕಾರ್ಯಕ್ರಮ ತಪ್ಪಿಸಿದ್ರೆ ಒಂದು ದೊಡ್ಡ ಪ್ರಮಾದ ಆಗ್ತಿತ್ತೇನೋ ಅನ್ನುವಂಥ ಭಾವನೆ ಇವತ್ತು ನನಗೆ ಬರ್ತಾ ಇದೆ. ಅವರ ಅಪೇಕ್ಷೆ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದ ಮೇರೆಗೆ ಈ ಕಾರ್ಯ ಕೃಷ್ಣಾರೆಡ್ಡಿ ಅವರು ಹೇಳಿದ ಹಾಗೆ ನಮ್ಮ ಜನ ದಯಾಪರರು, ಸಮಾಜ ಜೀವಿಗಳು, ಸಂಘ ಜೀವಿಗಳು, ಎಲ್ಲೇ ಕಷ್ಟ ಇದ್ರು ಕೂಡ ಎಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೊಂಡು ಆ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂತ ಮನಸ್ಥಿತಿ ಉಳ್ಳವರು ಅನ್ನುವಂಥದ್ದನ್ನು ಕೇಳಿದ್ರೆ ನನಗೂ ಕೂಡ ಒಬ್ಬ ಸಮಾಜದ ಮುಖಂಡನಾಗಿ ಹೆಮ್ಮೆ ಕೂಡ ಅನಿಸ್ತಾ ಇದೆ.
ಬೆಳಿಗ್ಗೆನೆ ಪ್ರಾರಂಭ ಮಾಡಿ ಅಂತ ಹೇಳಿದ್ದೆ. ಇಲ್ಲ, ಬೆಳಗ್ಗೆ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಅದು ಈ ಕಾರ್ಯಕ್ರಮ ತಡವಾಗಿ ಪ್ರಾರಂಭವಾಗಿದೆ. ಆದ್ದರಿಂದ ಜನ ಇಷ್ಟೊತ್ತನೇ ಇದ್ರು. ವಿಶೇಷವಾಗಿ ಇವತ್ತು ಏನಪ್ಪಾ ಅಂದ್ರ ಇದು ನಿಮ್ಮದೇ ಕಾರ್ಯಕ್ರಮ. ಮಲ್ಲಮ್ಮ ಅಂದ್ರೆ ಯಾರು? ನೀವೇನೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ಮಲ್ಲಮ್ಮ ಇದ್ದಾಳೆ, ಇವತ್ತಿಗೂ ಇದ್ದಾಳೆ, ಇಲ್ಲ ಅಂತಿಲ್ಲ. ಅಲ್ಲ, ಎಲ್ಲ ಸಮಾಜದ ಎಲ್ಲ ಮನೆಗಳಲ್ಲಿಯೂ ಕೂಡ ಮಲ್ಲಮ್ಮ ಇದ್ದಾಳೆ. ಎಲ್ಲ ಸಮಾಜದ ಎಲ್ಲ ಮನೆಗಳಲ್ಲಿ ಆ ಮನೆಗೆ ಹೋದ್ರೆ ಮಲ್ಲಮ್ಮ ಇದ್ದೇ ಇರ್ತಾರೆ. ಯಾಕಂದ್ರ ನಮ್ಮ ಹಿರಿಯರು ಹೇಳ್ತಾರೆ, ಶಾಸ್ತ್ರ ಏನಂತ ಮಾಡಿಕೊಡ್ಬೇಕಂತ. ಹಿರಿಯ ಮಗ ಮನೆ ಹಿರಿಯ ಸೊಸಿ ಆಕಿ ಮಲಬೇಕಾದ್ರ ಕುಂತೋರು ಎದ್ದಿರಬಾರ್ದು, ಮಕ್ಕೊಂಡವ್ರು ಎದ್ದಿರಬಾರ್ದು. ಹಿರಿಯ ಮಗ ಕುಂತಂದ್ರೆ ಎದ್ದೇಳಬಾರ್ದಂತ, ಸೊಸಿ ಮಲಗಿಂದ್ರೆ ಎದ್ದೇಳಬಾರ್ದಂತ. ಅಂದ್ರೆ ಏನದ ಅರ್ಥ? ಯಾವ ಮಗ ಕುಂದಿರ್ತಾನಲ್ಲ, ಕುಂತಾಗ ತಂದೆ ಬಂದ ಹಿರಿಯರು ಬಂದ್ರು ಅಂತ ಹೇಳಿ ಅವಾಗ ಎದ್ದಿರಬಾರ್ದು. ಅಂದ್ರೆ ಅಂತ ಸ್ಥಳದಲ್ಲಿ ಮೊದಲ ಕೂಡುವ ಕೂಡಾಗಿದ್ರ ಹಿರಿಯರು, ಗುರುಗಳು, ತಂದೆ ತಾಯಿ ಯಾರಾದ್ರೂ ಬಂದು ಬಂದ್ರೆ ಅವಾಗ ಎದ್ದು ನಿಂತು ಜಾಗ ಬಿಟ್ಕೊಡೋಕ್ಕಿಂತ ಮೊದಲನ ಅವರಿಗೆ ಸ್ಥಾನ ಬಿಟ್ಟು ತಾನು ಕೂಡ್ಬೇಕು. ಇನ್ನ ಮನೆ ಸೊಸಿ ಹಿರಿಯರು ಮನೆಯವರು ಏನಾದ್ರೂ ಕಿರಿಕಿರಿ ಕೊಟ್ರ, ನಮ್ಮ ಮಾವ ಹಿಂಗ್ ಮಾಡ್ತಾನೆ, ನನ್ನ ಗಂಡ ಹಿಂಗ್ ಮಾಡ್ತಾನೆ, ನಮ್ಮ ನಾದಿನಿಯರು ನಮ್ಮ ಮೈದನ್ ಹಿಂಗ್ ಮಾಡ್ತಾರೆ ಅಂತೇಳಿ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಬಜಾರದಲ್ಲಿ ಹೋಗಿ ಬಿಡಬೇಡಂತ. ಅಂತ ಒಂದು ಸಹನಮೂರ್ತಿ ಯಾರಿದ್ರು ಹೇಮರೆಡ್ಡಿ ಮಲ್ಲಮ್ಮ ಅವರು. ಆ ಕಾರಣದಿಂದ ಇವತ್ತು ಪ್ರತಿಯೊಂದು ಮನೆಯಲ್ಲಿ ಇವತ್ತಿಗೂ ಮಲ್ಲಮ್ಮನವರು ಇದ್ದಾರೆ ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ. ಆದ್ರೆ ನಗರದಲ್ಲಿ ಕಡಿಮೆ ಆಗಿದೆ. ಯಾಕಂದ್ರ ಸೊಸೆಂದ್ರದೇ ರಿಮೋಟ್ ಕಂಟ್ರೋಲ್ ಇಲ್ಲ. ಆ ಪರಿಸ್ಥಿತಿ ನಮ್ಗೆ ಇವತ್ತು ಪಾಶ್ಚಿಮಾತ್ಯ ಕಡೆ ಹೊರಟು ಬಿಟ್ಟಿದೆ. ನಮ್ಗೆ ನಮ್ಮ ಸಂಸ್ಕೃತಿ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಪಾಶ್ಚಿಮಾತ್ಯ ಕಡೆ ಹೋಗ್ತಾ ಇದೆ. ಆದ್ರಿಂದ ಮಲ್ಲಮ್ಮನ ಆದರ್ಶಗಳನ್ನ ಇವತ್ತು ನಾವೆಲ್ಲ ನಮ್ಮ ಜೀವನದಲ್ಲಿ ವೇಮನರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅವರಿಬ್ಬರನ್ನು ಪ್ರತಿ ದಿವಸ ದರ್ಶನ ಮಾಡ್ತಾ ಇದ್ರ, ಆಗಲೇ ಎಸ್ ಆರ್ ಪಾಟೀಲ್ ಸಾಹೇಬ್ ಹೇಳಿದಾಗ ನೂರು ಪರ್ಸೆಂಟ್ ಎಲ್ಲ ಕಡೆಗೆ ಒಂದು ಹತ್ತು ಪರ್ಸೆಂಟ್ ಎಲ್ಲ ನಮಗೆ ಬರ್ತಾವಂತ, ಒಂದು ಹತ್ತು ಪರ್ಸೆಂಟ್ ಎಲ್ಲ. ಯಾಕಂದ್ರ ನಮ್ಮಲ್ಲಿ ಸಿಟ್ಟು ಸೆಡವು ಜಾಸ್ತಿ.
ಮತ್ತ ಆ ಸಿಟ್ಟು ಸೆಡವು ಅದೇ ಹೇಳ್ತಾರಲ್ಲ, ಯಾವತ್ತೂ ಕೂಡ ಯಾರು ಸಹನಾಮೂರ್ತಿ ಆಗಿರ್ತಾನೆ, ಯಾರು ನಮ್ಮ ಎಸ್ ಆರ್ ಪಾಟೀಲ್ ಸಾಹೇಬ್ ಎಂದರ ಸಿಟಿಗೆ ಎದ್ದಿದ್ದು ನೋಡಿದ್ರೆ ಹೆಮ್ಮೆ ಮಾಡಿದ್ದಾರೆ. ಇವತ್ತು ನಾವು ಹೆಮ್ಮೆ ಪಡಬೇಕು. ಹಾಗಲ್ಲ, ನಾವು ಹೆಮ್ಮೆ ಪಡೋದಕ್ಕಿಂತ ಆದ್ರೂ ಇವ್ರಿಂಗ ಇನ್ನೊಬ್ಬರನ್ನ ಆಡ್ಕೊಳೋದು ಹೆಚ್ಚು. ಅದು ನಮ್ಮನ್ನು ಉದ್ಧಾರ ಮಾಡೋದಿಲ್ಲ, ಸಮಾಜನ ಉದ್ಧಾರ ಮಾಡೋದಿಲ್ಲ, ನಾವುಗಳು ಉದ್ಧಾರ ಆಗೋದಿಲ್ಲ. ಇನ್ನೊಬ್ಬರ ಬಗ್ಗೆ ನಾವು ಅಸೂಯೆ ಪಟ್ಟರೆ, ಇನ್ನೊಬ್ಬರ ಬಗ್ಗೆ ಅಭಿಮಾನ ಪಟ್ರೆ, ಇನ್ನೊಬ್ಬರ ಬಗ್ಗೆ ಗೌರವ ಕೊಟ್ರೆ, ಇನ್ನೊಬ್ಬರು ಅವರು ಸಾಧನೆ ಮಾಡಿದ್ದಾರೆ, ಅವರ ಹಾದಿಯಲ್ಲಿ ನಾವು ನಡೆದು ಸಾಧನೆ ಮಾಡ್ಬೇಕನ್ನೋ ಒಂದು ಛಲ ಇದ್ರೆ ಮಾತ್ರ ಈ ಸಮಾಜಕ್ಕೆ ನಾವು ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನೋ ಒಂದು ಮಾತನ್ನ.